ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 14ನೇ ತಾರೀಕಿನಿಂದ ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ದಿನ ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಇನ್ನು ಮುಂದಕ್ಕೆ ಅಂದರೆ 2025 ಮೇ 14ನೇ ತಾರೀಕಿನಿಂದ ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಏನು ಈ ಮಿಥುನ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ, ಈ ಸಂಚಾರದಿಂದ ಒಂದು ವರ್ಷದ ಕಾಲ ಈ ಒಂದು ಸಂಚಾರ ಇರುತ್ತೆ. ಅಂದರೆ ಒಂದು ವರ್ಷಗಳ ಕಾಲ ಗುರುಗ್ರಹ ಮಿಥುನ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಸಂಚಾರದಿಂದ ವೃಷಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ಏನಾದರೂ ಒಂದು ಅರ್ಥ ಮಾಡಿಸ್ಬೇಕು, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಕಿವಿ ಮಾತುಗಳನ್ನು ಹೇಳ್ತಾ ಬರ್ತಾ ಇದ್ದೇನೆ. ನೋಡಿ, ಈ ಗೋಚಾರ ಅನ್ನೋದು ಕೇವಲ 20% ಮಾತ್ರ. ಎಲ್ಲರೂ ಕೂಡ ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತ ಹೇಳ್ಬಿಟ್ಟು ಅದನ್ನೇ ನಂಬ್ಕೊಳ್ತಾ ಕುತ್ಕೊತಾ ಇದ್ದಾರೆ. ಆದರೆ ನೋಡಿ, ಈ ನಾವೀಗ ಗೋಚಾರದಲ್ಲಿ ಇವಾಗ ವೃಷಭ ರಾಶಿಯವರಿಗೆ ಶನಿ ಬಲನೂ ಇದೆ, ಗುರುಬಲ ಇದೆ, ರಾಹು ಬಲನೂ ಇರುತ್ತೆ. ಈಗ ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ, ಅನುಕೂಲತೆ ಇರುತ್ತೆ ಅಂತ ನಾವು ಹೇಳ್ತೀವಿ. ಆದರೆ ಈ ಥರ ಆಗಿಲ್ಲ ಅಂತಂದರೆ ನೀವು ಬೈಕೊಳ್ತೀರಾ, ಈ ಥರ ನಡೀಲಿಲ್ವಲ್ಲ ಮತ್ತೆ ರಾಶಿ ಫಲಿತಾಂಶಗಳು ಅಂತ ಹೇಳಿ ಈ ವರ್ಷ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಏನೂ ಆಗ್ತಾ ಇಲ್ವಲ್ಲ ಅಂತ ನೀವು ಅಂದ್ಕೋಬೋದು. ಸೊ ಅವಾಗ ಅಲ್ಲಿ ಏನಾಗುತ್ತೆ, ನಿಮ್ಮ ಜಾತಕ ಚಕ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಇದೇನು ಯೂಟ್ಯೂಬಲ್ಲಿ ಬರ್ತಕ್ಕಂತಹ ರಾಶಿ ಫಲಿತಾಂಶ ಹೇಳಿದ ತಕ್ಷಣ ನೀವು ಅದನ್ನು ನಿಜ ಅಂತ ನಂಬ್ತೀರಾ, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಜ್ಯೋತಿಷ ಎಲ್ಲ ಸುಳ್ಳು ಅಂತ ನಂಬ್ತೀರಾ. ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಸ್ಥಾನ ಮುಖ್ಯ ಆಗಿರುತ್ತೆ. ಈಗ ನೋಡಿ, ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ವೃಷಭ ರಾಶಿಯವರಿಗೆ ಮೀನರಾಶಿಯಲ್ಲಿ ಅಂದರೆ ಶನಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ, ಆಮೇಲೆ ದ್ವಿತೀಯ ಸ್ಥಾನಕ್ಕೆ ಇವಾಗ ಗುರು ಹೋಗ್ತಾ ಇದ್ದಾರೆ, ಮಿಥುನ ರಾಶಿಯಲ್ಲಿ ಗುರು ಹೋಗಿ ಕುತ್ಕೊತಾ ಇದ್ದಾರೆ. ಈಗ ಅಲ್ಲಿ ಆ ರಾಶಿಯಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಅದ್ರ ಮೇಲೆ ಫಲಿತಾಂಶಗಳು ನಮಗೆ ಗೊತ್ತಾಗುತ್ತೆ, ನಮಗೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ವೃಷಭ ರಾಶಿಯವರಿಗೆ ಯಾರಿಗಾದರೂ ಈ ಸಮಯದಲ್ಲಿ ಶನಿ ಮಹಾದಶ ಏನಾದರೂ ನಡೀತಾ ಇದ್ದರೆ, ಯಾರಿಗಾದರೂ ನೆನಪು ಇಟ್ಕೊಂಬಿಡಿ, ಶನಿ ಮಹಾದಶ ಏನಾದರೂ ನಡೀತಾ ಇದ್ದರೆ ಈ 2.5 ವರ್ಷಗಳ ಕಾಲ ಸಾಕಷ್ಟು ಅಭಿವೃದ್ಧಿ ನೋಡ್ತೀರಾ ನೀವು. ಕೆಲಸದ ಒಂದು ವಿಚಾರದಲ್ಲಿ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಹೇರಳವಾಗಿರ್ತಕ್ಕಂತಹ ಹಣದ ಸಂಪಾದನೆ ನೀವು ಮಾಡ್ತಾ ಹೋಗ್ತೀರಾ. ಯಾರಿಗಾದ್ರಿ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಅಥವಾ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಮಹಾದಶ ಏನಾದರೂ ನಡೀತಾ ಇದ್ದರೆ ಮಾತ್ರ ಸ್ನೇಹಿತರೆ. ಇಲ್ಲ ಅಂದರೆ ಬೇರೆ ಯಾವುದೋ ಒಂದು ದಶೆ ನಡೀತಾ ಇರುತ್ತೆ, ಅದು ಚೆನ್ನಾಗಿರೋದಿಲ್ಲ, ಅವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸ್ವಲ್ಪ ಫಲಿತಾಂಶಗಳು ಕಡಿಮೆ ಇರುತ್ತೆ. ನಮಗೆ ಗೋಚಾರ ಅಂತಂದರೆ ಏನು ಗೊತ್ತಾ, ನಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಂಗೆ ಇರುತ್ತೆ. ಇದನ್ನು ನೀವು ಯಾವಾಗ ಅರ್ಥ ಮಾಡ್ಕೊತೀರ ನೀವೆಲ್ಲ, ಅವಾಗ ನಿಮಗೆ ಈ ಒಂದು ಜ್ಯೋತಿಷ್ಯದಲ್ಲಿ ವೈದಿಕ ಜ್ಯೋತಿಷ್ಯ ಅಂದರೆ ಏನಂತ ಅರ್ಥ ಆಗ್ತಾ ಹೋಗುತ್ತೆ. ಆಮೇಲೆ ಸುಮ್ಮನೆ 20 ಅಂದರೆ ಈಗ ಕರ್ಮ ಅನ್ನೋದು ಬೇಗ ಕಳೆದೋಗ್ಬಿಡುತ್ತೆ. ಆ ಪೂಜೆ ಮಾಡಿಸಿದ್ರೆ ಅಥವಾ ಅವ್ರಿಗೆ ಒಂದಿಷ್ಟು ದುಡ್ಡು ಕೊಟ್ಬಿಡೋಣ, ಆ ಉಂಗುರ ಹಾಕ್ಕೊಳ್ಳೋಣ, ಇದೆಲ್ಲ ಸುಳ್ಳು ಸ್ನೇಹಿತರೆ. ಇದೆಲ್ಲ ಶುದ್ಧವಾಗಿರ್ತಕ್ಕಂತಹ ಸುಳ್ಳು ಆಗಿರುತ್ತೆ. ನಿಮ್ಮ ಹಣ ನೋಡಿ, ಈಗ ನಾನೆಲ್ಲೋ ಈಗ ಫಾರ್ ಎಕ್ಸಾಂಪಲ್ ನನಗೇನೋ ಕಷ್ಟ ಬಂದಿದೆ, ನಾನೆಲ್ಲೋ ಒಬ್ಬರಿಗೆ ಫೋನ್ ಮಾಡ್ತೀನಿ, ಅವ್ರು ಹೇಳ್ತಾರೆ ಆ ಹೋಮ ಮಾಡಿಸ್ಬೇಕು, ನೀವು ಅಮೌಂಟ್ ಕೊಟ್ಬಿಟ್ರೆ ನಾನು ಎಲ್ಲ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಹಾಕ್ತಾರೆ, ಹೇಳ್ತಾರೆ ಅಲ್ಲಿ. ನಾವು ಅದನ್ನು ನಂಬಿಬಿಟ್ಟು ಹಣ ಹಾಕ್ತೀವಿ. ಆಗ ಏನಾಗುತ್ತೆ ಗೊತ್ತಾ? ಸಂಕಲ್ಪ ಇಲ್ಲ, ಅವ್ರು ಪೂಜೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಏನು ಪೂಜೆ ಮಾಡಿದಾರೋ ಗೊತ್ತಿಲ್ಲ, ಸುಮ್ಮನೆ ದುಡ್ಡು ಹಾಕ್ಬಿಟ್ಟು ಸುಮ್ಮನೆ ಯೋಚನೆ ಮಾಡೋದಾಗುತ್ತೆ. ಸಂಕಲ್ಪ ತುಂಬ ಇಂಪಾರ್ಟೆಂಟ್. ಯಾರಿಗೆ ಹೊಟ್ಟೆ ಹಸಿವಾದಾಗ ಅವರೇ ಏನು ಕೈಯಲ್ಲಿ ಅವ್ರ ಕೈ ತುತ್ತು ಅನ್ನ ಏನು ತಿಂತಾರೋ, ಸೊ ಅದೇ ತರಹ ಅವ್ರ ಕರ್ಮಕ್ಕೆ ಅವರೇ ಹೊಣೆ, ಅವರೇ ಕಷ್ಟಪಟ್ಬಿಟ್ಟು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗಿರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು ಅಂತಲೇ ನಾನು ಇಷ್ಟೆಲ್ಲ ನಿಮಗೆ ಕಿವಿ ಮಾತುಗಳನ್ನು ಹೇಳ್ತಾ ಬರ್ತಿದ್ದೇನೆ. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರುವಿನ ಬದಲಾವಣೆ ನಡೀತಾ ಇದೆ ದ್ವಿತೀಯ ಸ್ಥಾನದಲ್ಲಿ, ತುಂಬ ಅದ್ಭುತವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ನೋಡಿ, ಕಂಕಣ ಭಾಗ್ಯ ಬರುವ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಈ ಒಂದು ಏನು ಇಷ್ಟು ದಿನ ನಿಮಗೆ ತೊಂದರೆ ಆಗ್ತಾ ಇತ್ತು ಕುಟುಂಬ ಅಥವಾ ಹಣಕಾಸಿನ ವಿಚಾರದಲ್ಲಿ, ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ಸಿಗ್ತಾ ಹೋಗುತ್ತೆ. ಕುಟುಂಬದ ವಿಚಾರದಲ್ಲಿ ಏನಾದರೂ ಒಂದು ಒಳ್ಳೇದಾಗ್ತಕ್ಕಂಥದ್ದು ಅಥವಾ ಕುಟುಂಬದಲ್ಲಿ ಫಂಕ್ಷನ್ ನಡೀತಕ್ಕಂಥದ್ದು, ಮನೆ ನಿರ್ಮಾಣಕ್ಕೆ ಕೈ ಹಾಕ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಏನು ಇಷ್ಟು ದಿನ ಕೋರ್ಟ್ ಕೇಸಲ್ಲಿ ಏನಾದರೂ ಇದ್ದು ತುಂಬ ತೊಂದರೆ ಅನುಭವಿಸ್ತಾ ಇರ್ತೀರೋ ಅಂಥವ್ರಿಗೆ ಕೂಡ ಕೋರ್ಟಿನಲ್ಲಿ ಜಯ ಸಿಗ್ತಕ್ಕಂಥದ್ದು. ಆಕಸ್ಮಿಕವಾಗಿರ್ತಕ್ಕಂತಹ ಏನಾದರೂ ಒಂದು ಆಸ್ತಿ ಬರಬೇಕಾ, ಸೊ ಆ ಆಸ್ತಿ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ನಿಮ್ಮ ಮಾತಿಗೆ ಬೆಲೆ ಸಿಗ್ತಕ್ಕಂಥದ್ದು, ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ಹೆಚ್ಚಾಗ್ತಕ್ಕಂಥದ್ದು ನಿಮ್ಮ ಮೇಲೆ. ಸೊ ಈ ತರಹದ ಒಂದು ಸ್ಥಿತಿಗತಿಗಳು ನಿಮಗೆ ಈ ವರ್ಷದಲ್ಲಿ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ಒಳ್ಳೆಯ ಭೋಜನ ಸವಿತಾ ಹೋಗ್ತೀರಾ ಈ ವರ್ಷ ಪೂರ್ತಿ ಕೂಡ. ತುಂಬ ಒಳ್ಳೆ ಒಳ್ಳೆ ಊಟ ಮಾಡಬೇಕು ಅಂತ ಅನಿಸುತ್ತೆ. ಅಲ್ಲಿ ಹೋಗಬೇಕು, ಇಲ್ಲಿ ತಿರುಗಬೇಕು, ಅಥವಾ ತೀರ್ಥಕ್ಷೇತ್ರಕ್ಕೆ ಹೋಗಬೇಕು, ಈ ಥರ ಒಂದು ಒಳ್ಳೆಯ ವಾತಾವರಣ ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ ಈ ವರ್ಷದಲ್ಲಿ. ಆದರೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು, ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಹೇಳ್ಕೋಬಾರ್ದು. ನನಗೆ compulsory date of birth timings ಇರಲೇಬೇಕು, ಆಗಿದ್ದರೆ ಮಾತ್ರ ಕಾಲ್ ಮಾಡಿ, ಇಲ್ಲ ಅಂತಂದರೆ ದಯವಿಟ್ಟು ಕಾಲ್ ಮಾಡಲಿಕ್ಕೆ ಹೋಗಬೇಡಿ. ನಾನೇ ನಿಮಗೆ ಪ್ರಾಬ್ಲಮ್ ಏನಾಗ್ತಾ ಇದೆ, ಯಾವ ದಶಾ ಪೀರಿಯಡ್ ನಡೀತಾ ಇದೆ, ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೆ ಏನಾದರೂ ಒಳ್ಳೆಯ ಒಂದು ಟೈಮ್ ಬರ್ತಾ ಇದೆಯಾ, ಇದೆಲ್ಲ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಸರಳವಾಗಿರ್ತಕ್ಕಂತಹ ಪರಿಹಾರಗಳು ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ನಾನು ಜಂಪ್ ಸ್ಟೋನ್ ಪ್ರಿಫರ್ ಮಾಡಲ್ಲ, ಜಂಪ್ ಸ್ಟೋನ್ ಹಾಕ್ಕೊಳ್ಳಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ನಾನು ಅದನ್ನು ಸೂಚನೆಯೂ ಕೂಡ ಕೊಡೋದಿಲ್ಲ, ಹೋಮನೂ ಕೂಡ ನಾನು ಕಂಡಕ್ಟ್ ಮಾಡಿಸೋದಿಲ್ಲ. ನೀವೇ ಕಷ್ಟಪಟ್ಬಿಟ್ಟು ಸರಳ ಪರಿಹಾರಗಳನ್ನು ಮಾಡ್ಕೋಬೇಕು. ಆ ಥರ ಪರಿಹಾರಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಇಷ್ಟ ಇದ್ದರೆ ಕಾಲ್ ಮಾಡಿ. ಯಾರಾದರೂ ಕಷ್ಟ ಅಥವಾ ಏನಾದರೂ ತೊಂದರೆಗೆ ಒಳಗಾಗಿರ್ತೀರಾ, ಸೊ ಅಂಥವ್ರು ನನಗೆ ಕಾಲ್ ಮಾಡ್ಬೋದು. ಒಟ್ಟಾರೆಯಾಗಿ ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಏನು ನಡೀತಾ ಇದೆ ಗುರುವಿನ ಸಂಚಾರದಿಂದ ಸಾಕಷ್ಟು ಅಭಿವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಆದರೆ ದಶಾಭುಕ್ತಿ ಚೆನ್ನಾಗಿದ್ದರೆ ತುಂಬಾ ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ ನಿಮಗೆ. ಪ್ರತಿ ವಿಚಾರದಲ್ಲೂ ಕೂಡ ನಿಮಗೆ ಜಯ ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲಂತೂ ತುಂಬಾ ನಿಮಗೆ ಹೇರಳವಾಗಿರ್ತಕ್ಕಂತಹ ಧನ ಸಂಪಾದನೆ ಸಿಗ್ತಾ ಹೋಗುತ್ತೆ.
ಆಮೇಲೆ ಇಂಕ್ರಿಮೆಂಟ್ ಆಗೋದು ಅಥವಾ ಬೇರೆ ಕೆಲಸ ಅಥವಾ ಬೇರೆ ಒಂದು ನನ್ನ ಕೆಲಸಕ್ಕೆ ಹೋಗಬೇಕು, ಅದು ಸಿಗ್ತಾ ಹೋಗುತ್ತೆ. ಅಥವಾ ಜನರಲ್ ಮ್ಯಾನೇಜರ್ ಆಗಬೇಕು ಅಂತಿತ್ತು, ಇಷ್ಟು ದಿನ ಆಗ್ತಾನೇ ಇಲ್ಲ, ತುಂಬ ದಿನಗಳಿಂದ ಯಾವಾಗ ಆಗ್ತೀನೋ ಜನರಲ್ ಮ್ಯಾನೇಜರ್ ಅಂತ ಆಸೆ ಆಗ್ತಾ ಇರುತ್ತೆ. ಸೊ ಆ ಥರ ಇರ್ತಕ್ಕಂಥವ್ರಿಗೂ ಕೂಡ ಜನರಲ್ ಮ್ಯಾನೇಜರ್ ಪೋಸ್ಟ್ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ತುಂಬ ಹೇರಳವಾಗಿರ್ತಕ್ಕಂತಹ ಧನ ಸಂಪಾದನೆ ಹೆಚ್ಚಾಗ್ತಕ್ಕಂಥದ್ದು. ರೈತರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ವರ್ಷ, ಆದಾಯದಲ್ಲಿ ಹೆಚ್ಚಳ ಕಾಣಿಸ್ಕೊಳ್ತಕ್ಕಂಥದ್ದು. ಮತ್ತು ಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂತಂದರೆ, ಈ ವೃದ್ಧರಿಗೆ ಏನು ವಯಸ್ಸಾಗಿರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಏನೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರೋ ಅವರೆಲ್ಲರಿಗೂ ಕೂಡ ಗುಣಮುಖ ಆಗ್ತಕ್ಕಂತಹ ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರಿಗೆ ಈ ಗುರುಬಲ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆದರೆ ದಶಾಭುಕ್ತಿ ಏನಾದರೂ ಚೆನ್ನಾಗಿದ್ದರೆ ಸಾಕಷ್ಟು ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿಗಳನ್ನು ನೀವು ನೋಡ್ತಾ ಹೋಗ್ತೀರಾ. ತುಂಬ ಸಂತೋಷಕರವಾಗಿರ್ತಕ್ಕಂತಹ ಜೀವನ ಈ ವರ್ಷ ನೀವು ನಡೆಸ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಈ ವೃಷಭ ರಾಶಿಯವರು ತಪ್ಪದೆ ದಕ್ಷಿಣಾಮೂರ್ತಿಗೆ ಗುರುವಾರ ದಿನದಂದು ವಿಶೇಷವಾಗಿ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಅಥವಾ ದತ್ತಾತ್ರೇಯ ಸ್ವಾಮಿಗೆ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಮತ್ತು ಲಡ್ಡು, ಸಿಹಿ ಲಡ್ಡುವನ್ನು ಹಂಚ್ತಕ್ಕಂಥದ್ದು. ಮತ್ತು ಯಾರಾದರೂ ತೀರ್ಥಕ್ಷೇತ್ರಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ಹತ್ರ ಹಣಕಾಸಿನ ಒಂದು ಸೌಲಭ್ಯ ಕಡಿಮೆ ಇರುತ್ತೆ, ಅಂಥವ್ರಿಗೆ ಏನಾದರೂ ಒಂದು ಸಹಾಯ ಮಾಡಿ, ತುಂಬ ಈ ಮತ್ತಷ್ಟು ಗುರುವಿನ ಅನುಗ್ರಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಥವಾ ಮದುವೆ ಕಾರ್ಯಕ್ಕೆ ಯಾರಾದರೂ ಮದುವೆ ಮಾಡ್ತಾ ಇರ್ತಾರೆ, ಅವ್ರಿಗೇನೋ ಒಂದು ತೊಂದರೆ ಆಗಿರುತ್ತೆ, ಆ ತೊಂದರೆಯಲ್ಲಿ ಏನಾದರೂ ಹೋಗ್ಬಿಟ್ಟು ಆ ತೊಂದರೆಯಿಂದ ಪಾರು ಮಾಡೋದಕ್ಕೆ ಪ್ರಯತ್ನ ಮಾಡಿ, ಮತ್ತಷ್ಟು ಗುರುಬಲ ವೃದ್ಧಿ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಹೆಚ್ಚಾಗಿ ಗುರುವಾರ ದಿನದಂದು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಗಣಪತಿ ಆರಾಧನೆ ಮತ್ತು ಗಣಪತಿಗೆ ಕಡಲೆಯನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿಬಿಟ್ಟು ನೀವು ಮುಂದಕ್ಕೆ ಹೊರಡಿ, ತುಂಬ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡಿತಾ ಹೋಗ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.